V I P ಎಲ್ಲ ಕನ್ನಡಿಗರಿಗೂ ನಿಮ್ಮ ಮನೆ ಮಗ ಮಾದೇಶ್ ಮಾಡುವ ನಮಸ್ಕಾರ. ನಾನು ಇವಾಗ ಒಂದು ಕಸ್ಟಮರ್ ಮನೆಗೆ ಮೆಜರ್ಮೆಂಟ್ ತಗೋರಕ್ಕೆ ಬಂದಿದ್ದೀನಿ. ಬನ್ನಿ, ನೀವು ಕೂಡ ಆ ಮನೆ ಹೇಗಿದೆ ಹೇಗೆ ಅಂತ ನೋಡೋಣ. ಮನೆ ಅವರ ಮನೆಗೆ ಹೋದಾಗ ನನಗೆ ಒಂದು ಸೋಫಾ ಬಗ್ಗೆ ಮಾತಾಡ್ತಾರೆ. ಒಂದು ಲೆದರ್ನಲ್ಲಿ ನಮ್ಮ ಮಾವನವ್ರ ಮನೇಲಿ ಸೋಫಾ ತಂದಿದ್ದಾರೆ. ಬನ್ನಿ ಹೇಗಿದೆ ಅದನ್ನ ತೋರಿಸ್ತೀನಿ. ಅದೇ ರೀತಿ ಅದೇ ಸೇಮ್ ಡಿಸೈನು ನನಗೆ ಇಟಾಲಿಯನ್ ಲೆದರ್ನಲ್ಲಿ ರೆಡಿ ಮಾಡಿ ಕೊಡಿ ಅಂತ. ಹಾಗಾಗಿ ನಾನು ಅವರ ಮನೆಗೆ ಬರ್ತೀನಿ, ನೋಡೋಣ ಏನು ಹೇಳ್ತಾರೆ. ಅವರು ಕರ್ಕೊಂಬಂದು ತೋರಿಸಿದಂಥ ಸೋಫಾ ನನಗೆ ಪ್ಯೂರ್ ಲೆದರ್ ಅಲ್ಲಿರುವಂಥ ಸೋಫಾ. ನೋಡಿ, ಈ ಬಟನ್ಸ್ ಏನಿದೆ, ಈ ಬಟನ್ ರೀತಿಲೇ ಬಟನ್ ಇರಬೇಕು. ಈ ಹಿತ್ತಾಳೆಯಲ್ಲಿ ಮಾಡಿರೋಂಥ ಲೆಗ್ ಏನಿದೆ, ಈ ಲೆಗ್ಗು ಕೂಡ ಅದೇ ರೀತಿ ಮಾಡಬೇಕು. ಮತ್ತು ಹ್ಯಾಂಡ್ಲ್ ಸೈಡಲ್ಲಿ ನೋಡ್ತಾ ಇದ್ದೀರಾ, ಈ ಜಡೆ ಏನೋ ಹಾಕಿದ್ದಾರೆ. ಜಡೆ ಏನಿದೆ ಅದೇ ಥರ ಬೇಕು ಅಂದರು. ಬಟ್ ಅವರ ಮನೆಯಲ್ಲಿ ಮಕ್ಕಳಿರೋದ್ರಿಂದ ಹಿಡ್ಕೊಂಡು ಎಳೆದಾಡ್ತಾರೆ, ಬೇಡ ಅಂತೇಳಿ ಅದನ್ನು ಕೊನೆಗೆ ಕ್ಯಾನ್ಸಲ್ ಮಾಡಿದ್ರು.
ಮಾಡೋದು ಬರ್ ಬಂದು ನೋಡ್ಬೇಕಂದ್ರೆ ನೋಡಿ, ಪರವಾಗಿಲ್ಲ, ನಾನು ಬೇಗ ಕರ್ಕೊಂಡ್ಬರ್ತೀನಿ ನಿಮಗೆ. ಅರ್ಜೆಂಟ್ ಇಲ್ಲ ಅಣ್ಣ, ಇವಾಗಲೇ ಹೇಳ್ಬಿಟ್ಟಿದ್ದೀನಿ. ಯಾಕಂದ್ರೆ ಅದೇ ಹಿಂಗಿದ್ರೆ ಏನಾಗುತ್ತೆ, ಕೆಲಸದವ್ರು ಏನು ಮಾಡ್ತಾರೆ, ಕ್ಲೀನಾಗಿ ಕಸ ಹೊಡಿತಾರೆ, ಕಸ ಹೊಡ್ಕೊಂಡು ನೀಟಾಗಿ ಸಾರಿಸ್ಬೋದು. ಇವಾಗೆಲ್ಲ ಏನಾಗಿದೆ, ಕೋಲ್ಗಳು ಇವಾಗೆಲ್ಲ ಅಂತ ಇವಾಗ ಬಗ್ಗವ್ರಿಲ್ಲ ಅಣ್ಣ, ಸೊಂಟ ನೋವು ಇದು ನೋವು ಅಂತ ಹೇಳ್ತಾರೆ.
ಕಸ್ಟಮರು ಹೇಳ್ದಾಗೆ ಲೆಗ್ಗು ಐದು ಇಂಚ್ ಹೈಟ್ ಇದ್ರೆ ಏನು ಲಾಭ ಅನ್ನೋದನ್ನ ಕ್ಲೀನಾಗಿ ನಿಮಗೆ ಬಿಡಿಸಿ ಹೇಳಿದ್ರು. ಹಾಗಾಗಿ ಈ ಸೋಫಾ ಲೆಗ್ಗು ಬ್ರಾ ಹಿತ್ತಾಳೆಯಲ್ಲಿ ಐದು ಇಂಚು ಹೈಟ್ ಆಗಿ ರೆಡಿ ಮಾಡ್ತಾ ಇರೋಂಥ ಲೆಗ್ ಇದು. ಆಮೇಲೆ ಬ್ಯಾಕ್ ಸೈಡಲ್ಲಿ ನೀವು ಕ್ವಿಲ್ಟ್ ಡಿಸೈನ್ ನೋಡ್ತಾ ಇದ್ದೀರಾ. ಈ ಕ್ವಿಲ್ಟ್ ಡಿಸೈನು ನಮ್ಮ ಮಿಷಿನಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅದು ಕ್ವಿಲ್ಟ್ ಡಿಸೈನ್ ಬದಲಿಗೆ ನಾವು ಸ್ಮಾಲ್ ಡೈಮಂಡ್ ಸ್ಟಿಚಿಂಗನ್ನು ಮಾಡಿದ್ದೀವಿ. ಹಾಗೆ ಇದ್ರಾಗ ಎಲ್ಲ ತಗೊಂಡು ಮೆಜರ್ಮೆಂಟನ್ನು ನಾವು ಬ್ರಾಸ್ ಲೆಗ್ಗು ಎಷ್ಟು ಹೈಟ್ ಇದೆ, ಎಷ್ಟು ಅಗಲ ಇದೆ ಎಲ್ಲಾನು ಮೆಜರ್ಮೆಂಟ್ ತಗೊಂಡು ಬ್ಯಾಕ್ ರೆಸ್ಟು, ಲೆಗ್ಗು, ಆಮೇಲೆ ಹ್ಯಾಂಡ್ಲು, ಹಿಂದಗಡೆ ಕಾನು ಎಲ್ಲಾನು ಮೆಜರ್ಮೆಂಟ್ ತಗೊಂಡು ನಮ್ಮ ವರ್ಕು ಶುರು ಮಾಡ್ತೀವಿ. ಎಲ್ಲರೂ ನೀವು ಡೈರೆಕ್ಟಾಗಿ ನೋಡ್ತಾ ಇದ್ದೀರಾ, ನಾನು ಹೋಮ್ ಕಂಫರ್ಟ್ಸಲ್ಲಿ ಯಾವ ರೀತಿ ವುಡ್ಡನ್ನು ಬಳಸ್ತೀನಿ, ಏನು ಥಿಕ್ನೆಸ್ಸನ್ನು ಬಳಸ್ತೀನಿ, ಆಮೇಲೆ ಎಷ್ಟು ಅಗಲ ಬಳಸ್ತೀನಿ, ಆಮೇಲೆ ವುಡ್ ಕಟ್ಟಿಂಗು ಯಾವ ರೀತಿ ರೆಡಿ ಮಾಡ್ತೀವಿ, ಹಾಗೆ ಮೊಳೆ ಹೊಡೆದು ರೆಡಿ ಮಾಡುವಂಥ ಫ್ರೇಮನ್ನು ನಿಮಗೆ ನೇರವಾಗಿ ನಾನು ನಿಮಗೆ ವಿಡಿಯೋದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಏಕೆ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಸೋಫಾನ ಪಿನ್ ಹೊಡೆದು ರೆಡಿ ಮಾಡೋದಿಲ್ಲ, ಫ್ರೇಮನ್ನು ಪಿನ್ ಹೊಡೆದು ರೆಡಿ ಮಾಡೋದಿಲ್ಲ. ಹಾಗಾಗಿ ನಾವು ಮೊಳೆಗಳು ಹೊಡೆದೇ ರೆಡಿ ಮಾಡೋದು. ಹಾಗಾಗಿ ಈಗ ಹುಡುಗರು ಹೇಳ್ತಾರೆ ತುಂಬ ಫಾಸ್ಟ್ ಆಗತ್ತೆ ಕೆಲಸ ಪಿನ್ ಹೊಡೆದು ರೆಡಿ ಮಾಡಿದ್ರೆ ಅಂತ. ಬಟ್ ನನಗೆ ಪಿನ್ ಹೊಡೆದು ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಮೊಳೆ ಹೊಡೆದು ಸೆಂಟ್ರಿಂಗ್ ಮಾಡುವಾಗ ಹೇಗೆ ನಾವು ಮೊಳೆ ಹೊಡೆದು ಸಿ ಕೆಲಸಗಳನ್ನು ಮಾಡ್ತೀವಿ, ಆ ರೀತಿ ನಾವು ಮೊಳೆಗಳು ಹೊಡೆದನ್ನೇ ಸೋಫಾ ಫ್ರೇಮು ಕೂಡ ರೆಡಿ ಮಾಡ್ತೀವಿ. ಹಾಗಾಗಿ ನಾನು ಇವಾಗ ನೀವು ನೋಡ್ತಾ ಇದ್ದೀರಾ, ಎಲ್ಲ ಜಾಗದಲ್ಲೂ ಕಾರ್ನರಲ್ಲಿ ಅಬ್ಸರ್ವ್ ಮಾಡ್ಬೋದು, ಮಳೆ ಜಾಯಿಂಟ್ ಇರೋ ಜಾಗಗಳಲ್ಲಿ ಮೊಳೆಗಳ ತಲೆ ಕಾಣುತ್ತೆ. ಹಾಗಾಗಿ ನಾವು ಮೊಳೆಗಳು ಹೊಡೆದು ಕ್ಲೀನಾಗಿ ಫ್ರೇಮ್ಗಳನ್ನ ರೆಡಿ ಮಾಡ್ತೀವಿ. ಇವಾಗ ನೀವು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಟೋಟಲ್ ಫೋಮ್ ಬರುವಂಥ ಜಾಗ ಎಲ್ಲ ಪ್ಲೈವುಡ್ ಅಲ್ಲಿ ಬಾಡಿ ಕವರ್ ಆಗಿರುತ್ತೆ. Twelve M M plywood thickness ದಪ್ಪದಲ್ಲಿ body cover ಆಗಿರುತ್ತೆ. ಮತ್ತೆ ಬ್ಯಾಕ್ ಸೈಡು ಕೂಡ ಪ್ಲೈವುಡ್ ಕವರ್ ಆಗುತ್ತೆ. ಬಾಟಮ್ ಅಲ್ಲಿ ಲೆಗ್ ಫಿಟ್ಟಿಂಗ್ ಮಾಡೋ ಜಾಗದಲ್ಲೂ ಕೂಡ ನಿಮಗೆ ಲೆಗ್ ಬಾಟಮ್ ಅಲ್ಲೂ ಕೂಡ ಪ್ಲೈವುಡ್ ಫಿಟ್ಟಿಂಗ್ ಆಗುತ್ತೆ. ಹಾಗೆ ನೀವು ನೋಡ್ತಾ ಇರುವಂತ ಈ ನೀವು ಇವಾಗ ನೋಡ್ತಾ ಇರುವಂತ ಫ್ರೇಮು ಪೂರ್ತಿ ರೆಡಿ ಆದ್ಮೇಲೆ ಅದು ಫ್ಯಾಕ್ಟ್ರಿಗೆ ಶಿಫ್ಟ್ ಆಗತ್ತೆ. ಫ್ಯಾಕ್ಟ್ರಿಗೆ ಶಿಫ್ಟ್ ಆದ್ಮೇಲೆ ಬೆಲ್ಟು, ನಿವಾರು, ಸ್ಪ್ರಿಂಗು ಎ ಟು ಝೆಡ್ ಎಲ್ಲ ರೆಡಿ ಮಾಡಿ ಫೋಮಿಂಗ್ ಮಾಡೋ ಲೆವೆಲ್ಗೆ ಬಂದ್ಬಿಡತ್ತೆ. ಫೋಮಿಂಗ್ ಅಂತಂದ್ರೆ ಏನು ಅಂತ ಹೇಳ್ತೀವಿ ಅಂತಂದ್ರೆ, ಈಗ ಟೋಟಲ್ ಸೋಫಾ ಯಾವ ರೀತಿ ಇರತ್ತೆ ಆ ತರ ಟೋಟಲ್ ಆಗಿ ಮೊದ್ಲೇನೆ ಫೋಮಿಂಗ್ ಮಾಡ್ಕೊಂಡು ಆ ಸೋಫಾ ಲೆದರ್ ಹಾಕುವಾಗ ಯಾವ ಕಂಡೀಷನ್ ಅಲ್ಲಿ ಇರತ್ತೆ ಆ ತರ ಫೋಮಿಂಗ್ ರೆಡಿ ಮಾಡ್ಕೊಂಡು ಆ ಕಂಡೀಷನ್ಗೆ ತಗೊಂಡ್ಬರ್ತೀವಿ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ನೋಡ್ರಿ, ಈ ತರ ಎಲ್ಲೇ ಆಗ್ಲಿ ಶಾರ್ಪ್ ಎಡ್ಜ್ಗಳಿರ್ಬಾರ್ದು, ಲೆದರ್ಗೆ ಡ್ಯಾಮೇಜ್ ಆಗೋ ತರ ಇಲ್ಲ ಫ್ಯಾಬ್ರಿಕ್ಗೆ ಇಲ್ಲ ಫೋಮ್ಗೆ ಹೊಡ್ತಾ ಬೀಳೋ ತರ ನಾವು ಯಾವುದೇ ಕಾರಣಕ್ಕೂ ಎಡ್ಜ್ ಶಾರ್ಪ್ಗಳನ್ನ ಲೆದರ್ ಫ್ರೇಮ್ ಯೂಸ್ ಮಾಡುವಾಗ ಈ ತರ ಎಲ್ಲ ಕಡೆಗೂ ಶಾರ್ಪ್ ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ನೋಡ್ರಿ, ಎಲ್ಲ ರೆಡಿ ಆದ್ಮೇಲೆ ಬಾಡಿ ಈ ರೀತಿ ಬರುತ್ತೆ. ನಿಮ್ಗೆ ಎಲ್ಲೇ ಆದ್ರೂ ಎಲ್ಲೇ ಒಂದು ಗೋಡೆಗೆ ಟಚ್ ಆಗ್ಲಿ, ಎಲ್ಲಾರ ಒಂದು ಯಾವ್ದಾರ ಒಂದು ಜಾಗಕ್ಕೆ ಒಂದು ಟಚ್ ಆದ್ರೂನು ನಮ್ಮ ಸೋಫಾ ಫ್ರೇಮ್ ಅಲ್ಲಿ ಶಾರ್ಪ್ ಎಡ್ಜ್ ಇತ್ತು ಅಂದ್ರೆ ಇಮಿಡಿಯೇಟ್ಲಿ ಡ್ಯಾಮೇಜ್ ಆಗತ್ತೆ. ಹಾಗಾಗಿ ಏನ್ ಮಾಡ್ತೀವಿ ನಾವು, ಯಾವುದೇ ಕಾರಣಕ್ಕೂ ಡ್ಯಾಮೇಜಸ್ ಆಗೋ ತರ ಶಾರ್ಪ್ಗಳು ಇಟ್ಕೊಳ್ಳಲ್ಲ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಿಮಗೆ ಇದು ಫ್ರೇಮ್ಗೆ ಬೆಲ್ಟ್ ನಿವಾರ ಸ್ಪ್ರಿಂಗು ಫೋಮಿಂಗ್ ಮಾಡೋ ಜಾಗಕ್ಕೆ ಹೋಗತ್ತೆ. ಬನ್ನಿ ನೋಡೋಣ ಅದ್ರ ಮುಂದೆ ನೆಕ್ಸ್ಟ್ ಹೇಗೆ ರೆಡಿ ಮಾಡ್ತೀವಿ ಅನ್ನೋದನ್ನ. ಈಗ ಫ್ಯಾಕ್ಟ್ರಿ ಫೋಮಿಂಗ್ ಆಗೋ ಜಾಗಕ್ಕೆ ಫ್ರೇಮ್ಗಳೆಲ್ಲ ಫಿಕ್ಸ್ ಆಗಿ ಆ ಜಾಗದಲ್ಲಿ ಫ್ರೇಮ್ ಫೋಮಿಂಗ್ ಫ್ರೇಮ್ ಎಲ್ಲ ರೀತಿ ರೆಡಿ ಆದ್ಮೇಲೆ ಫ್ಯಾಕ್ಟ್ರಿಗೆ ಬಂದ್ಮೇಲೆ ಫೋಮಿಂಗ್ ನೋಡಿ ಯಾವ ರೀತಿ ಆಗಿರುತ್ತೆ. ಇದು ಬಂದ್ಬಿಟ್ಟು ಟೋಟಲ್ ಫೈನಲ್ ಫೋಮಿಂಗ್ ಆಗಿರೋ ಅಂತ ಸೋಫಾ ಇದು. ಹ್ಯಾಂಡ್ಲು ಮೇಲ್ಗಡೆ ಆಗಿರ್ಬೋದು, ಎ ಟು ಝೆಡ್ ಎಲ್ಲ ಕಡೆನೂ ನಿಮಗೆ ಫೋಮಿಂಗು ಕ್ಲಿಯರ್ ಮಾಡಿರ್ತೀವಿ. ಆ ಫೋಮಿಂಗ್ ಏನಪ್ಪಾ ಅಂತಂದ್ರೆ ಈಗ ಸಿಟ್ಟಿಂಗಲ್ಲಿ ನಾವು ಹೈ ಡೆನ್ಸಿಟಿ ರಬ್ಬರ್ ಮೋಲ್ಡೆಡ್ ಫೋಮನ್ನು ಹಾಕಿರ್ತೀವಿ. ಅದನ್ನ ನಾನು ನಿಮಗೆ ಈ ಸೋಫಾ ಕಂಡೀಷನಲ್ಲಿ ಇಪ್ಪತ್ತು ವರ್ಷ ನಾನು ಸೋಫಾ ಕಂಡೀಷನ್ ಗ್ಯಾರಂಟಿ ಕೊಟ್ಟಿದ್ದೀನಿ. ಅಂದ್ರೆ ಸಿಟ್ಟಿಂಗ್ ಏರಿಯಾ ಯಾವುದೇ ಕಾರಣಕ್ಕೂ ಸಿಂಕ್ ಆಗೋದಿಲ್ಲ ಅಂತೇಳಿ ನಾನು ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಟ್ಟಿದ್ದೀನಿ. ಹಾಗೆ ಹ್ಯಾಂಡ್ಲು ಮೇಲ್ಗಡೆ ಇರ್ಬೋದು, ಕೆಳಗಡೆ ಇರ್ಬೋದು, ಬಾಟಮಲ್ಲಿ ಇರ್ಬೋದು, ಸೈಡಲ್ಲಿ ಇರ್ಬೋದು, ಫ್ರಂಟ್ ಬಾರ್ಡ್ರಲ್ಲಿ ಇರ್ಬೋದು, ಎಲ್ಲ ಕಡೆನೂ ಕೂಡ ಪ್ಲೈವುಡ್ ಕವರ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಮೆಟೀರಿಯಲ್ ಕಾಂಪ್ರಮೈಸ್ ಆಗದೆ ಇರೋದ್ರಿಂದ ನಿಮಗೆ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡೋಕ್ಕೆ ನನಗೆ ಧೈರ್ಯ ಇದೆ ಅಂತ <laughs> ಹೇಳ್ಬಲ್ಲೆ. ನನ್ನ ಸೋಫಾ ಕಸ್ಟಮರ್ನ ಲೆದರ್ ತರ್ಲಿಕ್ಕೋಸ್ಕರ ಆರ್ ಆರ್ ನಗರ ಶಾಪಿಗೆ ಕರ್ಕೊಂಡು ಹೋಗ್ತೀನಿ. ನೀವು ಕೂಡ ಬನ್ನಿ, ಅವರು ಯಾವ ಲೆದರು ಯಾವ ಕಲರ್.
ನೀರು ಹಾಕೊಂಡ್ರು ಅದು ಒರೆಸ್ಬಿಟ್ರೆ ಸಾಕು, ಕೊಳೆ ಹೋಗ್ಬಿಡುತ್ತೆ ನೀಟಾಗಿ.
ನೀರು ನಿಲ್ಬಾರ್ದು.
ಅಂದರೆ ಬ್ರಷ್ ಹಾಕಂಗಿಲ್ಲ, ಬ್ರಷ್ ಹಾಕಂಗಿಲ್ಲ.
ಹಾಂ, ನೀರು ನಿಲ್ಬಾರ್ದು.
ಹ್ಮ್, ಅದೇ.
ಫುಲ್ ಒಣ ಬಟ್ಟೆ ಡ್ರೈ ಮಾಡ್ಕೋಬೇಕು.
ಆಮೇಲೆ ಡ್ರೈ
ಡ್ರೈ
ಹಾಂ,
ಮಾಡಬೇಕು.
ಬಟ್ಟೆಯಲ್ಲಿ ಇದು ಮಾಡ್ಬೋದು.
ಒಣ.
ಓ, ಒದ್ದೆ ನೀರು ತಗೊಂಡು ಹೋಗ್ಬೋದು ಸರ್.
ನೀರು ನೀರು ಇದು ಮಾಡ್ತಾರೆ. ಅಲ್ಲಿ ಮಾಯಿಶ್ಚರ್ ಶುರು ಆಗ್ಬಿಟ್ಟು ಪ್ಯೂರ್ ಲೆದರ್ ಅಲ್ಲ ಇದು, ಆರ್ಟಿಫಿಷಿಯಲ್ ಅಲ್ಲ, ಚರ್ಮ ಮಾಂಸದ್ದು ಇದು.
ಹಾಂ.
ನೀರು ಬಿತ್ತು ಅಂದ್ಬಿಟ್ರೆ ಸ್ಮೆಲ್ ಶುರು ಆಗುತ್ತೆ, ಆಮೇಲೆ ಮಾಯಿಶ್ಚರ್.
ಲೆದರ್ ಶಾಪ್ನಲ್ಲಿ ನನ್ನ ಕಸ್ಟಮರ್ಗೆ ಇದ್ದಿದ್ದ ಡೌಟನ್ನು ಅವರು ಲೆದರ್ ಶಾಪ್ನಲ್ಲಿ ಇರೋವಂಥವ್ರಿಗೇನೆ ಕೇಳಿ ಅವರು ಡೌಟನ್ನು ಕ್ಲಿಯರ್ ಮಾಡ್ಕೊಂಡ್ರು. ಹಾಗೆ ಲೆದರ್ ಶಾಪು ನೋಡಿ ಹೇಗಿದೆ, ಎಲ್ಲ ರೋಲ್ ರೋಲ್ ಮಾಡಿ ಪ್ಯೂರ್ ಲೆದರ್ನಲ್ಲಿ ಇರೋವಂಥ ಈ ಲೆದರ್ನ ಸ್ಟೆಪ್ ಬೈ ಸ್ಟೆಪ್ ಅಟ್ಟಗಳನ್ನು ಮಾಡಿ ನೀಟಾಗಿ ಜೋಡಿಸಿದ್ದಾರೆ. ಲೆದರ್ ರೆಡಿ ಮಾಡೋ ಜಾಗದಲ್ಲಿ ನೀವು ಹತ್ತು ನಿಮಿಷನೂ ಕೂಡ ನಿಲ್ಲಕ್ಕಾಗೋದಿಲ್ಲ. ಬಟ್ ಲೆದರ್ ರೆಡಿ ಇರೋವಂಥ ಜಾಗದಲ್ಲಿ ಆ ಲೆದರ್ ನೋಡ್ತಾ ಇದ್ರೆ ಬಿದ್ಕೊಂಡು ಒದ್ದಾಡ್ಬೇಕು ಅನ್ಸುತ್ತೆ, ಮುದ್ದಾಡ್ಬೇಕು ಅನ್ಸುತ್ತೆ, ಅದ್ರ ಮೇಲ್ ಹಾಕೋಬೇಕು ಅನ್ಸುತ್ತೆ. ನಿಜವಾಗ್ಲೂ ನನ್ಗಂತೂ ಖುಷಿ ಆಯ್ತು ಸಖತ್ತು. ಯಾಕಂದ್ರೆ ನಾನು ಅದ್ರ ಲೆದರ್ಗಳನ್ನೆಲ್ಲ ತೆಗೆದು ಮೇಲೆಲ್ಲ ಹಾಕೊಂಡು ತುಂಬಾ ಎಂಜಾಯ್ ಮಾಡಿದ್ದೆ ಲೆದರ್ ಶಾಪ್ನಲ್ಲಿ. ನೀವು ಕೂಡ ಏನಾದ್ರೂ ಈ ರೀತಿ ಒಂದು ಲೆದರ್ ಶಾಪಿಗೆ ಬಂದು ಲೆದರ್ನ ಆರ್ಡರ್ ಮಾಡಿ ನೀವು ಕೂಡ ಒಂದು ಸೋಫಾ ಲೆದರಲ್ಲೇ ಮಾಡಿಸ್ಬೇಕು ಅನ್ನಂಗಿದ್ರೆ ನೇರವಾಗಿ ವೀರಭದ್ರೇಶ್ವರ ಹೋಮ್ ಕಂಫರ್ಟ್ಸ್ಗೆ ಭೇಟಿ ಮಾಡಿ. ನೀವು ಕೂಡಲೇ ನಿಮಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು, ಯಾವ ಥರ ಲೆದರ್ ಸೋಫಾ ಬೇಕು ಅನ್ನೋದನ್ನ ನಿಮಗೋಸ್ಕರನೇ ನಾವು ಕಾಯ್ಕೊಂಡಿರ್ತೀವಿ. ಕರ್ಕೊಂಡೋಗಿ ಶಾಪಲ್ಲಿ ನಿಮಗೆ ಯಾವ ತೀರಿ ಯಾವ ರೀತಿ ಕಲರಲ್ಲಿ ಬೇಕು, ಯಾವ ರೀತಿ ಲೆದರ್ ಬೇಕು, ಎಷ್ಟು ದಪ್ಪ ಥಿಕ್ನೆಸ್ಸಲ್ಲಿ ಬೇಕು, ಎಲ್ಲ ಥರ ಕಲರ್ಸ್ ಕಲರ್ಸನ್ನು ಕೂಡ ಅಲ್ಲಿ ಸಪ್ರೇಟಾಗಿ ಸ್ಟಿಕ್ ಮಾಡಿ ಇಟ್ಟಿರ್ತಾರೆ ಚಿಕ್ಕ ಚಿಕ್ಕ ಪೀಸ್ಗಳಲ್ಲಿ. ನಾನೀಗ ತೋರಿಸ್ತಾ ಇರೋಂಥ ಕೂಡ ಕಲರ್ ಅದೇನೆ. ನಿಮಗೆ ಎಷ್ಟು ಕಲರ್ ಬೇಕೋ ಆ ಕಲರನ್ನ ನೀವು ಅಲ್ಲಿ ಹುಡುಕಿ ತಗೋಬೋದು. ಆ ಕಲರಲ್ಲಿ ನೀವು ಸೋಫಾನ ರೆಡಿ ಮಾಡಿ ನೀವು ಮನೆಗೆ ಹಾಕೊಬೋದು. ನಾನು ಕೂಡ ಇದನ್ನ ಅದೇ ರೀತಿ ಕಲರ್ನ ಕಸ್ಟಮರ್ಗೆ ಸೆಲೆಕ್ಟ್ ಮಾಡಿ ಅವರು ಬೇಕಾದ ರೀತಿಯಲ್ಲಿ ನಾನು ಸೋಫಾ ರೆಡಿ ಮಾಡಿ ಕೊಟ್ಟಿದ್ದೀನಿ. ಇವಾಗ ಬನ್ನಿ, ಹಾಗೆ ಮುಂದೆ ನಾವು ಕಲರ್ ಯಾವ ಸೆಲೆಕ್ಟ್ ಮಾಡಿದ್ದೀವಿ, ಯಾವ ಕಲರಲ್ಲಿ ಸೋಫಾ ಮಾಡ್ತಾ ಇದ್ದೀವಿ ಅನ್ನೋದನ್ನ ಈಗ ಸೋಫಾ ರೆಡಿ ಆಗಿರುತ್ತೆ. ಅದರಲ್ಲಿ ನೀವು ನೇರವಾಗಿ ಆ ಕಲರ್ ಯಾವುದು ಅನ್ನೋದು ನೋಡ್ಬೋದು. ಹಾಗೆ ನೋಡಿ ಸ್ನೇಹಿತರೆ, ಇಲ್ಲಿ ಲೆದರು ನೋಡ್ತಾ ಇದ್ದೀರಾ ಡೈರೆಕ್ಟಾಗಿ ನೋಡ್ರಿ, ಜೀಬ್ರಾ ಏನಿರುತ್ತೆ ಸೇಮ್ ಕಲರ್ ನ್ಯಾಚುರಲ್ ಲೆದರ್ ಇದು ನೋಡ್ರಿ. ಅದ್ರದ್ದು ಜೀಬ್ರಾ ಮೈ ಮೇಲೆ ನಾವು ಕೈ ಆಡಿಸುವಾಗ ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ ನೋಡ್ರಿ. ಕಸ್ಟಮರು ಲೆದರ್ನ ಈ ಲೆದರ್ನ ಸೆಲೆಕ್ಟ್ ಮಾಡಿದ್ದಾರೆ. ಈ ಲೆದರಲ್ಲಿ ನಾವು ರೆಡಿ ಮಾಡಿ ಅವರ ಮನೆಗೆ ತಲುಪಿಸಿ ಅಂತ ಕೆಲಸನ ನಾವೀಗ ಆಲ್ರೆಡಿ ಮಾಡ್ತಾ ಇದ್ದೀವಿ. ಈಗ ನೋಡಿ ಡೈಮಂಡ್ ಸ್ಟಿಚಿಂಗು ನಾನು ಹೇಳಿದೆ ನಿಮಗೆ, ಡೈಮಂಡ್ ಸ್ಟಿಚಿಂಗ್ ಇದರಲ್ಲಿ ಮಾಡಿದ್ದೀವಿ. ಡೈಮಂಡ್ ಸ್ಟಿಚಿಂಗನ್ನು ಈ ರೀತಿ ಚಿಕ್ಕ ಚಿಕ್ಕದಾಗೆ ಮಾಡಿದ್ದೀವಿ. ಹಾಗೆ ಬಂದ್ಬಿಟ್ಟು ನಿಮಗೆ ಇದು ಸೋಫಾ ರೆಡಿಯಾಗಿರೋಂಥ ಸೋಫಾ ಇದು. ನಾನು ಈ ಸೋಫಾ ಏನು ಫ್ಯಾಕ್ಟ್ರಿ ಫೀಲ್ಡಲ್ಲಿ ಹೆಚ್ಚು ಕಮ್ಮಿ ಈ ಸೋಫಾಗೆ ಬಳಸಿರೋ ಅಂಥ ಲೆಗ್ಗನ್ನು ಇದುವರೆಗೂ ನನ್ನ ಫ್ಯಾಕ್ಟ್ರಿಲಿ ಆಗಲಿ ನನಗೆ ಗೊತ್ತಿರೋ ಥರ ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಯಾಕೆಂದರೆ ಆ ಲೆಗ್ಗು ಬಂದ್ಬಿಟ್ಟು ಪಕ್ಕಾ ಹಿತ್ತಾಳೆಯಲ್ಲಿ ಮಾಡಿರೋ ಅಂಥ ಲೆಗ್ ಇದು. ಈ ಲೆಗ್ಗಿಗೆ ಕಸ್ಟಮರೇ ಇದೇ ಥರ ಡಿಸೈನ್ ಬೇಕು ಅಂತ ಈಗ ಅವ್ರ ಮನೆ ಹಿಂದೆ ವಿಡಿಯೋದಲ್ಲಿ ಅವರ ಸ್ನೇಹಿತರ ಮನೆಯಲ್ಲಿ ತಂದಾಕಿರೋಂಥ ಸೋಫಾದಲ್ಲಿ ಏನು ಲೆಗ್ ಇದೆ ಅದೇ ರೀತಿ ಲೆಗ್ಗನ್ನು ನಾವು ಹಿತ್ತಾಳೆಯಲ್ಲಿ ರೆಡಿ ಮಾಡಿ ಅದನ್ನು ಪಾಲಿಷ್ ಮಾಡಿ ರೆಡಿ ಮಾಡಲಿಕ್ಕೋಸ್ಕರ ಆರ್ಡ್ರ್ ಕೊಟ್ಟಿದ್ದೀವಿ. ಸುಮಾರು ನಿಮಗೆ ಐವತ್ತೈದು ಸಾವಿರ ಪ್ಲಸ್ ಜಿ ಎಸ್ ಟಿ ಬರೀ ಈ ಎಂಟು ಪೀಸ್ ಲೆಗ್ಗಳಿಗೆ ಬರ್ತಾ ಇದೆ. ಈ ಸೋಫಾದಲ್ಲಿ ಎಂಟು ಪೀಸ್ ಲೆಗ್ಗಿಗಳಿಗೆ ಐವತ್ತೈದು ಸಾವಿರ ಪ್ಲಸ್ ಜಿ ಎಸ್ ಟಿ ನಿಮಗೆ ಈ ಸೋಫಾದಲ್ಲಿ ಬರ್ತಾ ಇದೆ ಲೆಗ್ಗಿಗೆ. ನಾನು ಇದುವರೆಗೂ ನಾನು ಮಾಡಿರೋಂಥ ಸೋಫಾಗಳಲ್ಲಿ ಇದೇ ಅತಿ ದುಬಾರಿ ಲೆಗ್ಗಿಗೆ ಇನ್ವೆಸ್ಟ್ ಮಾಡಿರೋ ಅಂಥ ಕಸ್ಟಮರು. ನಾನಿವಾಗ ಆ ಲೆಗ್ಗನ್ನ ರೆಡಿ ಮಾಡಿ ಅವರಿಗೆ ಸೋಫಾನ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ನೀವು ನೋಡ್ಬೋದು ಎಲ್ಲ ರೀತಿ ಇದೇನು ಒಂದಿದೆ ತೋರಿಸಿದೆ ತೋರಿಸಿದ್ದಾರೆ ಅಂತ ಅನ್ಕೊಬೋದು. ಇದು ಟೋಟಲ್ಲು ಎಂಟು ಸೀಟ್ರ್ ಸೋಫಾ ಇದೆ, ನಾಲ್ಕು ನಾಲ್ಕು ಎಂಟು ಆರು ಹ್ಯಾಂಡ್ಲ್ ಇದೆ. ಅದ್ರ ಜೊತೆಗೆ ನಿಮಗೆ ಅದು ಎಲ್ಲ ರೀತಿ ಕಡೆಯಿಂದನೂ ವಿಡಿಯೋಗಳನ್ನು ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಡೈಮಂಡ್ ಸ್ಟಿಚಿಂಗ್ ಮಾಡಿರೋ ವಿಡಿಯೋ ಆಗಿರ್ಬೋದು, ಹ್ಯಾಂಡ್ಲು ಮೇಲ್ಗಡೆ ಆಗಿರೋವಂಥ ಸ್ಟಿಚಿಂಗ್ ಆಗಿರ್ಬೋದು, ಸಿಟ್ಟಿಂಗಲ್ಲಿ ಆಗಿರೋವಂಥ ಸ್ಟಿಚಿಂಗ್ ಆಗಿರ್ಬೋದು, ಎ ಟು ಝೆಡ್ ಈಗ ರೆಡಿ ಮಾಡಿರೋ ಅಂಥ ಬಟನ್ ನೋಡಿ. ಇದು ಪಕ್ಕಾ ಪ್ಯೂರ್ ಬ್ರಾಸ್ನಲ್ಲಿ ರೆಡಿ ಮಾಡಿ ನಾವು ಅವರ ಮನೆಗಳಿಗೆ ಹಾಕಿರೋ ಅಂಥ ಈ ಬ್ರಾಸ್ ಹ್ಯಾಂಡಲ್ ನೋಡಿ. ನೋಡಿ ಇವಾಗ ಕೆಳಗಡೆ ನಾವು ಲೆಗ್ ಫಿಟ್ ಮಾಡಿದ್ದೀವಿ. ಈ ಲೆಗ್ಗು ಬಂದ್ಬಿಟ್ಟು ಸುಮಾರು ಐವತ್ತೈದು ಸಾವಿರ ಪ್ಲಸ್ ಜಿ ಎಸ್ ಟಿ ಇದು ಮಟ್ಟ ತಲುಪಿದೆ. ನೋಡ್ರಿ ಈ ಈ ಬ್ರಾಸಲ್ಲಿ ಅವರು ಪಾಲಿಶ್ ಮಾಡಿ ಕೆಳಗಡೆ ಬುಷ್ ಹಾಕಿ ಅದು ಆ ಕಡೆ ಈ ಕಡೆ ಬೆಂಡ್ ಮಾಡಿ ಯಾವುದೇ ಕಾರಣಕ್ಕೂ ನಿಮಗೆ ಇದ್ರ ಮೇಲೆ ನೀವು ಹತ್ತತ್ರ ಒಂದು ಟನ್ನು ಕೆಪಾಸಿಟಿ ಇರೋಂಥ ವೆಯ್ಟನ್ನು ಹಾಕಿದ್ರು ಲೆಗ್ಗು ಕೂಡ ಏನೂ ಆಗೋದಿಲ್ಲ, ನಾವು ಸೋಫಾ ಕುಷನ್ನು ಕೂಡ ಏನೂ ಆಗೋದಿಲ್ಲ, ಫ್ರೇಮು ಕೂಡ ಏನೂ ಆಗೋದಿಲ್ಲ. ಆ ರೀತಿ ನಾನು ಹೇಳಬಲ್ಲೆ. ಏನಪ್ಪಾ ಅಂತಂದ್ರೆ ನೋಡ್ರಿ ಪಾಲಿಶ್ ಮಾಡಿದ್ದಾರೆ, ತುಂಬಾ ತುಂಬಾ ಅದ್ಭುತವಾಗಿದೆ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇರೋದಕ್ಕೋಸ್ಕರ ಮತ್ತೆ ಅವ್ರನ್ನ ಕರೆಸಿ ಮತ್ತೆ ಅದನ್ನ ಪಾಲಿಶ್ ಮಾಡಿ ಮತ್ತೆ ಅಲ್ಲಿಗೆ ಫಿಟ್ ಮಾಡಿದೀವಿ. ಹಾಗಾಗಿ ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಪಕ್ಕ ಹಿತ್ತಾಳೆ ಹಿತ್ತಾಳೆ ಈಗ ಹಿತ್ತಾಳೆ ಪಾತ್ರೆಗಳನ್ನ ನೋಡಿರ್ತೀರಾ, ಕರ್ಕರ್ಗಿರ್ತದೆ. ಬಟ್ ಇದು ಕೂಡ ಕರ್ರಗಿದ್ದ ಕರ್ರಗಿರೋದನ್ನ ಈ ರೀತಿ ಪಾಲಿಶ್ ಮಾಡಿ ಹೊಳೆಯೋ ರೀತಿಲಿ ರೆಡಿ ಮಾಡಿದ್ದಾರೆ ನೋಡಿ. ಇದು ಪಾಲಿಶ್ ಹಾಕಿದ್ದಾರೆ.
ಈ ರೀತಿ ರೆಡಿ ಮಾಡಿದಾಗ ನಿಮಗೆ ಅದು ಶೇಪ್ ನೋಡ್ರಿ ಈ ತರ ಕಾಣತ್ತೆ, ಈ ತರ ಫಿನಿಶಿಂಗ್ ಕಾಣತ್ತೆ. ಇದು ಬಂದ್ಬಿಟ್ಟು ಮ್ಯಾಟ್ ಪಾಲಿಶ್ ಮಾಡಿಸಿರೋದು ನಾವು. ಎಲ್ಲ ಕೂಡ ನಿಮ್ಗೆ ಯಾವುದು ಇದರಲ್ಲಿ ಮೇಲೆ ಕೋಟಿಂಗ್ ಇಲ್ಲ, ಏನು ಇಲ್ಲ, ಪಕ್ಕಾ ಥಿಕ್ನೆಸ್, ಅದು ದಪ್ಪ ಎಷ್ಟಿದೆ ಎಷ್ಟಾಗ್ಲ ಇದೆ, ಅದು ಪಕ್ಕ ಪ್ಯೂರ್ ತಾಮ್ರದಲ್ಲೇ ರೆಡಿ ಮಾಡಿರೋ ಅಂತ ಲೆಗ್ ಇದು. ಅದನ್ನ ಪಾಲಿಶ್ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲ ರೆಡಿ ಆದ್ಮೇಲೆ ಅದು ಫಿಟ್ಟಿಂಗ್ ಮಾಡಿಕೊಂಡು ತಗೊಂಬಂದು ಅವ್ರಿಗೆ ಇಷ್ಟ ಆದ ರೀತಿಯಲ್ಲಿ ಅವ್ರಿಗೆ ಲೆಗ್ ಅನ್ನ ಫಿಟ್ ಮಾಡಿಕೊಂಡು, ಆವಾಗ ಯಾಕೋ ನನಗೆ ಆ ಲೆಗ್ ಎಲ್ಲ ರೆಡಿ ಮಾಡಿ ಫಿಟ್ ಮಾಡಿದ್ಮೇಲೆ ನನಗೆ ಯಾಕೋ ಸ್ವಲ್ಪ ಸಣ್ಣ ಪುಟ್ಟ ಅವರು ಕೆಲಸ ಮಾಡಿ ತಗೊಂಡ್ ಬರುವಾಗ ಅಲ್ಲಿ ಇಲ್ಲಿ ಟಚ್ ಮಾಡ್ಕೊಂಡು ಸ್ವಲ್ಪ ಸ್ಕ್ರ್ಯಾಚ್ ಆಗಿರೋ ಕಾರಣದಿಂದ ನಾನು ಅವರನ್ನ ಮತ್ತೆ ಕರೆಸಿ, ಇಲ್ಲ ಇನ್ನೊಂದ್ಸತಿ ಪಾಲಿಶ್ ಮಾಡಿ ಅಂತೇಳಿ ಅದನ್ನ ನೇರವಾಗಿ ಮತ್ತೆ ಅದನ್ನ ಪಾಲಿಶ್ ಮಾಡಿ ಮತ್ತೆ ಅಲ್ಲಿ ಫಿಟ್ ಮಾಡಿದ ನಂತರ ಅದು ಈ ರೀತಿ ಬಂದಿದೆ. ಬಟ್ ಆದ್ರೂ ನಾವು ಫಿಟ್ಟಿಂಗ್ ಮಾಡಿ ಪ್ಯಾಕ್ ಮಾಡಿ ತಗೊಂಡು ಹೋಗುವಾಗೂ ಕೂಡ ನಾವು ಹಿಡಿದಂಥ ಕೈಯಲ್ಲಿ ಆ ಲೆಗ್ ಮೇಲೆ ಕೈ ಹಿಡಿತೀವಿ, ಆ ಅದು ಆವಾಗಲೇ ಇಮಿಡಿಯೇಟ್ಲಿ ಆ ಅದು ನಮ್ಮ ಕೈಯಲ್ಲಿ ಇರೋವಂಥ ಗಲೀಜು ಆಗಲಿ, ಇಲ್ಲಾಂದ್ರೆ ಅದು ಅದು ಏನು ಅಂತಾರೆ, ಆ, ಆ, ಹಸ್ತದ ಗುರುತು, ಕೈ ಮೇಲಿರೋ ಗುರುತು ಅದೇನಿದೆ ಅದ್ರ ಮೇಲೆ ಇಮ್ಮಿಡಿಯೇಟ್ಲಿ ಕೂತ್ಬಿಡತ್ತೆ, ಅದು ಹಾಗೆ ಇರುತ್ತೆ, ಮತ್ತೆ ಹೋಗೋದಿಲ್ಲ. ಹಾಗಾಗಿ ಏನ್ ಮಾಡ್ತೀವಿ ನಾವು ಅಲ್ಲಿ ಡೆಲಿವರಿ ಎಲ್ಲ ಕೊಟ್ಟಾದ್ಮೇಲೆ ನಂತರ ಅವ್ರನ್ನ ಮನೆಗೆ ಕರೆಸಿ ಅವ್ರನ್ನ ಅಲ್ಲೂ ಒಂದ್ಸತಿ ಪಾಲಿಶ್ ಮಾಡಿಸಿ ಅದು ಅವ್ರ ಮನೆಯಲ್ಲಿ ಇಟ್ಟಿದ್ದೀವಿ. ಬಟ್ ಆದ್ರೂ ನೋಡಿ ಈಗ ಸೋಫಾ ರೆಡಿಯಾಗಿ ಎ ಟು ಝೆಡ್ ಎಲ್ಲ ಕಸ್ಟಮರೇ ಬಂದು ಕೂತು ಚೆಕ್ ಮಾಡಿ, ಫ್ಯಾಮಿಲಿ ಸಮೇತ ಬಂದು ಕೂತು ಚೆಕ್ ಮಾಡಿ ಅವರು ಪ್ಯಾಕ್ ಮಾಡಿ ತಗೊಂಡು ಬನ್ನಿ ಅಂತ ಹೇಳಿದ ನಂತರ ನಾವು ಅದನ್ನ ಪ್ಯಾಕಿಂಗ್ ಮಾಡಿಕೊಂಡು ಎ ಟು ಝೆಡ್ ಸೋಫಾನ ಪ್ಯೂರ್ ಲೆದರ್ನಲ್ಲಿ ರೆಡಿ ಮಾಡಿ ಅವರ ಮನೆಗೆ ತಲುಪಿಸುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇರ್ತೀವಿ. ಹಾಗೆ ಇನ್ನು ಮುಂದೆ ಏನಪ್ಪ ಅಂತಂದರೆ ಇದರಲ್ಲಿ ಬಳಸಿರುವಂಥ ಎಲ್ಲ ವುಡ್ಡು ಕೂಡ ನೀಮ್ ವುಡ್ ಆಗಿರ್ತದೆ, ಫ್ಲೇವುಡ್ಡು ಕೂಡ ನೀಮ್ ಮಿಕ್ಸ್ ಆಗಿರುವಂಥ ಫ್ಲೇವುಡ್ ಆಗಿರ್ತದೆ. ಆಮೇಲೆ ಫೋಮ್ ಬಂದ್ಬಿಟ್ಟು ಹೈ ಫೋಮು, ರಬ್ಬರ್ ಮೋಲ್ಡೆಡ್ ಫೋಮನ್ನ ನಾವು ಇದಕ್ಕೆ ಬಳಸಿದ್ದೀವಿ. ನೀವು ನೋಡ್ತಾ ಇರ್ಬೋದು ಅದ್ರ ಫಿನಿಶಿಂಗ್ ಆಗಿರ್ಬೋದು. ನೀವು ನೇರವಾಗಿ ಈಗ ಬರೀ ವಿಡಿಯೋದಲ್ಲಿ ನೋಡ್ತಾ ಇರೋವಂಥ ಸೋಫಾನ ನೀವು ನೇರವಾಗಿ ಬಂದು ನೋಡ್ತೀವಿ ಅಂತಂದ್ರೆ ಅದ್ರ ಅದು ಮಜಾನೇ ಬೇರೆ, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ, ಅಷ್ಟಕ್ಕೊಂದು ಲುಕ್ ಆಗಿರುತ್ತೆ. ಆಮೇಲೆ ಪ್ಯೂರ್ ಲೆದರ್ನಲ್ಲಿ ರೆಡಿ ಮಾಡಿರುವಂಥ ಸೋಫಾ ಇದು ತುಂಬ ಅದ್ಭುತವಾಗಿತ್ತು. ನೀವು ಕೂಡ ಏನಾದರೂ ಈ ರೀತಿ ಒಂದು ಒಳ್ಳೆ ಲಕ್ಸುರಿ ಸೋಫಾವನ್ನು ರೆಡಿ ಮಾಡಿಸ್ಬೇಕು ಅನ್ನಂಗಿತ್ತು ಅಂದರೆ ಪಾಪರೆಡ್ಡಿಪಾಳ್ಯ ಬೆಂಗಳೂರಿನಲ್ಲಿರುವಂಥ ವಿಧಾನಸೌಧ ಲೇಔಟ್ನಲ್ಲಿ ನಮ್ಮ ಹೋಮ್ ಕಂಫರ್ಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಇದೆ. ನೀವು ಕೂಡ ಅಲ್ಲೇ ನೇರವಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಅಲ್ಲಿ ಕೂಡ ಲೆದರು ಶಾಂಪಲ್ಲು ಕೂಡ ನನ್ನ ಹತ್ರ ರೆಡಿ ಮಾಡಿರೋಂಥ ಸೋಫಾಗಳಲ್ಲಿ ಮಾಡಿರೋಂಥ ಶಾಂಪಲ್ ಲೆದರು ಕೂಡ ಇರುತ್ತೆ. ಇಲ್ಲ ನಾನು ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡ್ತೀನಿ, ಯಾವ ಡಿಸೈನಿಗೆ ಎಷ್ಟು ಮೀಟ್ರ್ ಬೇಕು ಅಲ್ಲ ಎಷ್ಟು ಅಡಿ ಬೇಕು ಅನ್ನೋದನ್ನ ನಾವು ನೀವು ಹೇಳ್ಕೊ ಹೇಳ್ತೀವಿ. ಅದರಲ್ಲಿ ನಮಗೆ ಈಗ ನಾವು ಸೋಫಾ ರೆಡಿ ಮಾಡುವಾಗ ನಿಮಗೆ ಲೆದರ್ ಎಷ್ಟು ಮೀಟ್ರ್ ಬೇಕು ಅನ್ನೋದನ್ನ ನಾವು ಬಟ್ಟೆ ಲೆಕ್ಕದಲ್ಲಿ ಹೇಳ್ತೀವಿ. ಅದನ್ನ ಅಡಿ ಲೆಕ್ಕದಲ್ಲಿ ಕನ್ವರ್ಟ್ ಮಾಡಿಕೊಂಡು ನೀವು ಅದನ್ನ ಹೋಗಿ ಶಾಪಲ್ಲಿ, ಶಾಪನ್ನು ಕೂಡ ನಾವೇ ತೋರಿಸ್ತೀವಿ. ಇಲ್ಲ ನಿಮಗೆ ಗೊತ್ತಿರೋವಂಥ ಶಾಪ್ ಏನಾದ್ರು ನಿಮಗೆ ಗೊತ್ತಿರೋವಂಥದ್ದಿದ್ರೆ ಅಲ್ಲಿ ಬರೀ ಲೆದರ್ ಪರ್ಚೇಸ್ ಮಾಡಿಕೊಟ್ರೆ ಇಪ್ಪತ್ತು ವರ್ಷ ಗ್ಯಾರಂಟಿ ಇರೋ ಅಂಥ ಫ್ರೇಮನ್ನು ಮತ್ತು ಕುಷನ್ನ ರೆಡಿ ಮಾಡಿ ನಿಮ್ಮ ಮನೆಗೆ ತಲುಪಿಸುವಂಥ ಕೆಲಸ ಕೂಡ ನಾವೇ ಮಾಡ್ತೀವಿ. ಲೆದರು ಪೂರ್ತಿ ನಾವೇ ಹಾಕಬೇಕು, ನಾವೇ ಎಲ್ಲ ರೆಡಿ ಮಾಡಿಕೊಡ್ಬೇಕು ಅನ್ನೋ ಥರ ನಮ್ಮ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಆ ಥರ ಇರೋದಿಲ್ಲ. ಯಾಕೆ ಅಂತಂದರೆ ನಾವು ಕೊಡೋವಂಥ ಸೋಫಾ ನಿಮಗೆ ಖುಷಿಯಾಗಿರಬೇಕು, ನಾವು ಕೊಡೋವಂಥ ಕ್ವಾಲಿಟಿ ನಮಗೆ ಖುಷಿಯಾಗಿರ್ಬೇಕು ಅಷ್ಟೇ. ನೀವು ಯಾವುದೋ ಕ್ವಾಲಿಟಿ ಕೊಟ್ಟು ನಾಳೆ ದಿವಸ ಫೋನ್ ಮಾಡಿ ಗಲಾಟೆ ಮಾಡುವಂಥ ಕೆಲಸಗಳನ್ನು ನಾವು ಯಾವತ್ತೂ ಮಾಡ್ಕೊಳಕ್ಕೆ ಹೋಗಲ್ಲ. ಹಂಗಾಗಿ ನಿಮಗೆ ನೀವು ಯಾವ ಥರ ಸೋಫಾನ ಡಿಸೈನ್ ಸೆಲೆಕ್ಟ್ ಮಾಡ್ತೀರಾ, ಆ ಡಿಸೈನನ್ನು ಸೆಲೆಕ್ಟ್ ಮಾಡಿಕೊಂಡು ನೇರವಾಗಿ ನೀವು ಬಂದು ಲೆದರ್ನ ಸೆಲೆಕ್ಟ್ ಮಾಡಿ ತೊಗೊಂಬಂದು ಕೊಟ್ಟರೆ ಅದು ಫ್ರೇಮ್ ತಕ್ಕನಾಗೆ ನಾವು ಡಿಸೈನ್ ಎಲ್ಲ ರೆಡಿ ಮಾಡಿ ನಿಮ್ಮ ಮನೆಗೆ ತಲುಪಿಸುವಂಥ ಕೆಲಸಗಳನ್ನು ನಾವು ಮಾಡ್ತೀವಿ. ಬೇರೆ ಕಡೆ ಎಲ್ಲ ಹೋದ್ರು ನಿಮಗೆ ಸೀಟ್ಗೆ ಇಷ್ಟು ಅಂತ ತಗೋತಾರೆ, ಬಟ್ ಲೆದರ್ಗೆ ಎಷ್ಟಾಗ್ತಾರೆ, ಎಷ್ಟು ಮೀಟ್ರ್ ತಗೋತಾರೆ ಅದು ಗೊತ್ತಿರಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಒಂದು ಟೋಟಲ್ ಒಂದು ಸೋಫಾಗೆ ಎಷ್ಟು ಸಿ ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತೀರಾ, ಆ ಡಿಸೈನಲ್ಲಿ ಯಾವ ಎಷ್ಟು ಮೀಟ್ರ್ ಬೇಕು ಅಂತ ಹೇಳ್ಬಿಟ್ಟು ನಾವು ಆ ಮೀಟ್ರ್ ಲೆಕ್ಕಾಚಾರದಲ್ಲಿ ನಿಮಗೆ ಟೋಟಲ್ ಸೋಫಾವನ್ನು ಇಷ್ಟು ಮೀಟ್ರ್ ಸೋಫಾ ಬೇಕಾಗತ್ತೆ, ಇಷ್ಟು ಲೆದರ್ ಬೇಕಾಗತ್ತೆ, ಇಷ್ಟು ವೇಸ್ಟೇಜ್ ಆಗತ್ತೆ. ಆ ವೇಸ್ಟೇಜನ್ನು ಕೂಡ ನೀವು ತಗೊಂಡೋಗಿ ಯೂಸ್ ಮಾಡ್ಕೋತೀವಿ ಅನ್ನಂಗಿದ್ರೆ ಆರಾಮಾಗಿ ತಗೊಂಡೋಗಿ ಯೂಸ್ ಮಾಡ್ಕೋಬೋದು. ಯಾಕೆ ಅಂತಂದರೆ ಇದರಲ್ಲಿ ರೆಡಿ ಮಾಡಿರೋಂಥ ಸೋಫಾ ವೇಸ್ಟೇಜು ತುಂಬ ಇದೆ. ಯಾಕೆಂದರೆ ಹಸು ಬಂದ್ಬಿಟ್ಟು ತುಂಬ ದೊಡ್ಡದಾಗಿರೋದ್ರಿಂದ ಕೈ ಕಾಲು ಭಾಗದ್ದು, ಬಾಲದ ಭಾಗದ್ದು, ಹಾಗೆ ಮುಂದೆಗಡೆ ಕಾಲು ಭಾಗದ್ದು, ಆಮೇಲೆ ಕಿವಿ ಭಾಗದ್ದು, ಈ ಥರದ್ದೆಲ್ಲ ನಮಗೆ ಲೆದರ್ ಯೂಸ್ ಆಗೋದಿಲ್ಲ. ಅದೆಲ್ಲ ನಮಗೆ ಆ್ಯಡ್ ಆಗಿ ಬಂದಿರುತ್ತೆ. ಟೋಟಲ್ ಅವರು ಐಟಮ್ಮು ಲೆದರ್ ಕೊಡುವಾಗ ಅಂದರೆ ಕಂಪ್ಯೂಟರ್ ಸಿಸ್ಟಮಲ್ಲಿ ಅವರು ಕ್ಯಾಲ್ಕುಲೇಟ್ ಮಾಡಿರ್ತಾರೆ ಎಷ್ಟು ಅಡಿ ಇರುತ್ತೆ ಅಂತ.
इधर उधर उधर खींचने ही क्या?
ಹಾಗಾಗಿ ಸೈಡಲ್ಲಿ ಬರುವಂಥದ್ದೆಲ್ಲ ನಾವು ಎಷ್ಟು ಆಗತ್ತೆ ಸಾಧ್ಯ ಅಷ್ಟನ್ನು ಕಟ್ ಮಾಡಿ ಅರೇಂಜ್ ಮಾಡ್ತೀವಿ. ತೀರಾ ಕಟ್ ಮಾಡೋ ಜಾಗದಲ್ಲಿ ಮಾಡಿ ಇನ್ನೂ ಉಳಿದಿರೋ ಜಾಗದಲ್ಲಿ ವೇಸ್ಟ್ ಆಯಿತು ಅಂದರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ವೇಸ್ಟೇಜ್ ಲೆಕ್ಕದಲ್ಲೇ ನಾವು ತಗೊಂಡಿರ್ತೀವಿ. ಈಗ ಸೋಫಾ ಪೂರ್ತಿ ರೆಡಿಯಾಗಿ ಅವರ ಮನೆಗೆ ಇಡ್ಲಿಕ್ಕೋಸ್ಕರ ತಗೊಂಬಂದಿದ್ದೀವಿ. ಹಾಲು ನಾನು ಮೆಜರ್ಮೆಂಟ್ ತರ್ಲಿಕ್ಕೆ ಹೋದಾಗ ನೀವು ಹಾಲು ನೋಡಿದ್ರಿ ನೋಡ್ರಿ, ಹಾಲು ಕೂಡ ಹಾಗೆ ಖಾಲಿ ಇದೆ. ಏಕೆಂದರೆ ಅವ್ರ ಮನೆಯಲ್ಲಿ ನಾಲ್ಕು ವುಡನ್ ಚೇರ್ ಇಟ್ಕೊಂಡಿದ್ರು, ಸೋಫಾ ಮಾಡಿಸ್ಕೊಂಡಿರ್ಲಿಲ್ಲ. ಬಟ್ ನಮ್ಮ ವಿಡಿಯೋ ಅವರು ಕೂಡ ನೋಡಿದ್ಮೇಲೆ ನಾನು ಇಲ್ಲ ಈ ಸೋಫಾ ಇವ್ರ ಹತ್ರನೇ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ತುಂಬ ಆಸೆ ಪಟ್ಟು ಅವರು ಡಿಸೈನು ಸೆಲೆಕ್ಟ್ ಮಾಡಿ ಅವರು ಬೇಕಾದಂಥ ಕಲರು ಲೆದರನ್ನು ಸೆಲೆಕ್ಟ್ ಮಾಡಿ ನಾವು ಅವ್ರ ಮನೆಗೆ ಸೋಫಾವನ್ನು ತಗೊಂಡು ಬಂದು ಅವರ ಮನೆಗೆ ಇಡುವಂಥ ಕೆಲಸ ಮಾಡ್ತೀವಿ.
ये है ना नंबर वन तगड़ू है। अच्छा से देख लो, ये नंबर वन तगड़ू है हमारा।
ನಮ್ಮ ಹುಡುಗರು ಬಂದ್ಬಿಟ್ಟು ಫ್ಯಾಕ್ಟ್ರಿಲಿ ಕೆಲಸ ಮಾಡುವಂಥ ಹುಡುಗರೇ. ಯಾಕೆಂದರೆ ಅವ್ರಿಗೆ ಖುಷಿ ಆಗತ್ತೆ ಈ ಇಷ್ಟು ದಿವಸ ಕೆಲಸ ಮಾಡಿದಂಥ ವಿಚಾರದಲ್ಲಿ ಇಷ್ಟು ದುಬಾರಿ ಸೋಫಾ ಒಂದು ದುಬಾರಿ ಲೆಗ್ ನಾವು ಈ ಸೋಫಾಗೆ ಯೂಸ್ ಮಾಡಿರೋಂಥ ಲೆಗ್ ಬಂದ್ಬಿಟ್ಟು ದುಬಾರಿ ಕಾಸ್ಟ್ಲಿ, ಹೆಚ್ಚು ಕಮ್ಮಿ ಅರವತ್ತು ಸಾವಿರ ರೂಪಾಯಿ ಗಂಟ ಯೂಸ್ ಮಾಡಿರೋಂಥ ಲೆಗ್ಗು ನೋಡಿ ಅವ್ರಿಗೆ ಖುಷಿ ಆಯ್ತು. ಈ ಮನೇನ ನಾವು ನೋಡಬೇಕು, ನಾವು ಬರ್ತೀವಿ, ನಾವು ಡೆಲಿವರಿ ಕೊಡ್ತೀವಿ ಅಂತೇಳಿ ಅವರೇ ಬಂದು ಅಲ್ಲಿಗೆ ಡೆಲಿವರಿನ ಕೊಟ್ಟು. ನೀವು ಕೂಡ ಈಗ ಈ ಸೋಫಾನ ಇನ್ಸ್ಟಾಲ್ ಮಾಡ್ತಾ ಇರೋದು ನೋಡ್ತಾ ಇದ್ದೀರಾ. ನೀವು ನಿಮ್ಮ ಮನೆಗಳನ್ನ ಕೋಟಿಗಟ್ಟಲೆ ಖರ್ಚು ಮಾಡಿ ಯಾವುದೇ ಮೆಟೀರಿಯಲ್ ಕಾಂಪ್ರಮೈಸ್ ಆಗದಿರಾ ಸೋಫಾಗಳನ್ನ ರೆಡಿ ಮಾಡಿರ್ತೀರಾ. ನೀವು ಏನಾದ್ರು ಈ ತರ ಒಂದು ಒಳ್ಳೆ ಲಕ್ಸುರಿ ಸೋಫಾನ ಲೆದರಲ್ಲಿ ಆಗಿರ್ಬೋದು, ಫ್ಯಾಬ್ರಿಕಲ್ಲಿ ಆಗಿರ್ಬೋದು ಮಾಡಿಸ್ಕೊಂಡ್ಬೇಕು ಅಂತ ಅನ್ಕೊಂಡಿದ್ರೆ ವೀರಭದ್ರೇಶ್ವರ ಹೋಮ್ ಕಂಫರ್ಟ್ಸ್ಗೆ ಕೂಡಲೇ ಭೇಟಿ ಕೊಡಿ. ಡಿಸ್ಪ್ಲೇಲಿ ಬರ್ತಾ ಇರೋ ನಂಬರಿಗೆ ಕಾಲ್ ಮಾಡಿದ್ರೆ ಸರಿ, ಅವರು ಲೊಕೇಶನ್ ಆದ್ರೂ ಸರಿ, ಇಲ್ಲ ಅಡ್ರೆಸ್ ಆದ್ರೂ ಸರಿ ಹೇಳ್ತಾರೆ. ಹಾಗೆ ಇನ್ನೊಂದು ಹೆಚ್ಚಿನ ವಿಚಾರ ಏನಪ್ಪಾ ಅಂತಂದ್ರೆ, V I P Kannada YouTube ಚಾನಲ್ನಲ್ಲಿ ಹೋಮ್ ಕಂಫರ್ಟ್ಸ್ ಎಲ್ಲ ಮಾಹಿತಿ ನಿಮಗೆ ಸುಲಭವಾಗಿ ತಲುಪುತ್ತೆ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋ ನಿಮಗೆ ತಲುಪಬೇಕು ಅನ್ನೋಂಗಿದ್ರೆ ಬೆಲ್ ಬಟನ್ ಒತ್ತಿ ಸಪೋರ್ಟ್ ಮಾಡಿ.
Yeah.